ಸ್ನೇಹಿತರೆ ಹಾಗೂ 5ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 5ನೇ ತರಗತಿಯ ಸುವೇಗ ಪುಸ್ತಕದಲ್ಲಿ ಬರ್ತಕ್ಕಂಥ ಕೋನಗಳು ಮತ್ತು ವೃತ್ತಗಳು ಈ ಘಟಕದಲ್ಲಿ ಇರ್ತಕ್ಕಂಥ ಚಟುವಟಿಕೆ ಸಹಿತ ಅಭ್ಯಾಸದ ಪುಸ್ತಕದ ಲೆಕ್ಕಗಳನ್ನು ಇವತ್ತು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಇರ್ತಕ್ಕಂಥದ್ದು. ಈಗ ಸುವೇಗ ಪುಸ್ತಕದಲ್ಲಿ ಬರ್ತಕ್ಕಂಥ ಕೋನಗಳು ಘಟಕದ ಲೆಕ್ಕಗಳನ್ನು ಚರ್ಚೆ ಮಾಡೋಣ. ಅಧ್ಯಾಯ 7 ಕೋನಗಳು. ಮೇನ್ ಪ್ರಶ್ನೆ ಸಂಖ್ಯೆ 1, ರೇಖಾಕೃತಿಗಳನ್ನು ಹೆಸರಿಸು. ಇಲ್ಲಿ ಒಂದನೇ ರೇಖಾಕೃತಿ ಡಾಟ್ ಇಟ್ಟಿದ್ದಾರೆ ಅಂದರೆ ಬಿಂದು ಆಗ್ತದೆ. ಎರಡನೆಯ ರೇಖಾಕೃತಿ XY, ಇದು ರೇಖಾಖಂಡ. ಮೂರನೇದು ಕಿರಣ. 4 ಸರಳ ರೇಖೆ. 5 ಕೋನ. ಆರನೇದು ತ್ರಿಭುಜ. ಮೇನ್ ಪ್ರಶ್ನೆ ಸಂಖ್ಯೆ 2, ಈ ಕೆಳಗಿನ ಉಂಟಾಗಿರುವ ವಿವಿಧ ಕೋನಗಳನ್ನು ಬರೆಯಿರಿ. ಇಲ್ಲಿ AB ಮತ್ತು CD ಎರಡು ರೇಖಾಖಂಡಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸಿವೆ. ಹಂಗಾದ್ರೆ ಉಂಟಾಗಿರ್ತಕ್ಕಂಥ ಕೋನಗಳು, ವಿವಿಧ ಕೋನಗಳನ್ನು ಬರೆಯಿರಿ. ಇಲ್ಲಿ ಕೋನ ಸಿಂಬಲ್ ಹಾಕಬೇಕು, ಕೋನ ಸಿಂಬಲ್ ಹಾಕಿಲ್ಲ. ಇಲ್ಲ, ಕೋನ AOD, ಕೋನ COB, ಕೋನ AOC, ಕೋನ DOB, ಕೋನ DOC, ಕೋನ COB. ಅದೇ ರೀತಿಯಾಗಿ ಇಲ್ಲಿ ಕೋನ LMN, ಕೋನ MNL, ಕೋನ NLM. ಅದೇ ರೀತಿಯಾಗಿ ಮೂರನೇ ಚಿತ್ರದಲ್ಲಿ ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳು 1, 2, 3 ಕೋನಗಳು ಅದಾವು. ಅದರಲ್ಲಿ ಮೊದಲನೇ ಕೋನ HIJ, ಎರಡನೇ ಕೋನ JIK, ಮೂರನೇದು KIH. ಆಮೇಲೆ ಈ ಚಿತ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನ 1, 2, 3, 4. ಅದೇ ಕೋನ PSR, ಕೋನ SRQ, ಕೋನ RQP, ಕೋನ RPQ ಅಂದ್ರೆ SRQ, SRQ ಆಯ್ತು. ಇನ್ನು QPS, ಕೋನ QPS ಒಂದು ಮಿಸ್ ಆಗಿದೆ, QPS. ಆಮೇಲೆ ಈ ಚಿತ್ರದಲ್ಲಿ 5 ಕೋನಗಳದಾವೆ. ಅದರಲ್ಲಿ 3 ಭಾಗ ಕೊಟ್ಟೆ, 3 ಯಾವುದಾದ್ರೂ ಕೋನ ಗುರುತಿಸಬೇಕು. ಇಲ್ಲಿ 1 2 3 4 5 ಕೋನಗಳಲ್ಲಿ 3 ಗುರ್ತ ಮಾಡೋಣ. ಆಗ ಕೋನ ABD, ಕೋನ BDE, ಕೋನ CED. ಆಮೇಲೆ ಈ ಚಿತ್ರದಲ್ಲಿ 1 ಕೋನ 2 ಕೋನ ಅದಾವು. ಕೋನ ABC, ಆಮೇಲೆ ಕೋನ BCA, BCA ಕೋನ ಬರಲ್ಲ, ಇದು ತಪ್ಪದ. DCB ಕೋನ. ಇಲ್ಲಿ ಅದೇ ರೀತಿಯಾಗಿರ್ತಕ್ಕಂಥ ಕೋನಗಳು ಎಲ್ಲಕ್ಕೂ ಕೋನದ ಸಿಂಬಲವನ್ನು ಹಾಕಬೇಕು. ಕೋನ ಸಿಂಬಲ್ ಹಾಕಬೇಕು. ಇಲ್ಲಿ ಕೋನದ ಸಿಂಬಲವನ್ನು ಹಾಕಿಕೊಳ್ಬೇಕಾಗ್ತದೆ. ಮೂರನೇ ಪ್ರಶ್ನೆ, ಇಂಗ್ಲಿಷ್ ವರ್ಣಮಾಲೆಯ ದೊಡ್ಡ ಅಕ್ಷರಗಳಲ್ಲಿ ಕೋನಗಳುಂಟಾಗುವ ಅಕ್ಷರಗಳು ಕೋನಗಳುಂಟಾಗದೇ ಇರುವ ಅಕ್ಷರಗಳನ್ನು ವಿಂಗಡಿಸಿ. ಇಲ್ಲಿ A B C D F ದಿಂದ ಹಿಡ್ಕೊಂಡು ಜಡ್ ತಕದಾವು, ಎದಿಂದ ಹಿಡ್ಕೊಂಡು ಜಡ್ವರೆಗೆ. ಇಲ್ಲಿ ಕೋನಗಳುಂಟು ಮಾಡುವ ಅಕ್ಷರಗಳು A B D E F H K L M N P R T U W X Y Z O. O ಬರಲ್ಲ.
ಓ ಇಲ್ಲಿ ಬರಲ್ಲ, ಓ ಕೋನವನ್ನು ಉಂಟು ಮಾಡಲ್ಲ. ಅಂದ್ರೆ ಓನು ಇಲ್ಲಿ ಬರ್ತದೆ. C G Q S U O ಇವು ಕೋನಗಳನ್ನು ಉಂಟು ಮಾಡೋದಿಲ್ಲ. ಕೆಳಗಿನ ಕೋನಗಳನ್ನು ಹೆಸರಿಸಿ ಕೋನದ ವಿಧಗಳನ್ನು ಬರೆಯಿರಿ. ಇಲ್ಲಿ 40 ಡಿಗ್ರಿ, 40 ಡಿಗ್ರಿ ಲಘು ಕೋನ ಆಗ್ತದೆ. ಕೋನ ABC 40 degree ಅದ, ಇದು ಲಘು ಕೋನ. ಇನ್ನು ಕೋನ PQR, ಕೋನ PQR is equal to 65 degree ಅದ. 90 ಡಿಗ್ರಿಗಿಂತ ಕಡಿಮೆ ಇರೋದ್ರಿಂದ ಇದು ಸಹ ಏನಾಗ್ತದೆ? ಲಘು ಕೋನ ಆಗ್ತದೆ. ಇದು ಸಹ ಏನಾಗ್ತದೆ? ಲಘು ಕೋನ. ಇನ್ನು ಇದು 90 ಡಿಗ್ರಿ ಅದ. ಕೋನ PQR is equal to 90 degree, ಇದು ಲಂಬ ಕೋನ ಆಗ್ತದೆ. ನಂತರ ಇದು ಕೋನ ನಾಲ್ಕನೇ ಚಿತ್ರ ಕೋನ PQR ಅಂದ್ರೆ 120 ಡಿಗ್ರಿ ಅದ, ಇದು ಅಧಿಕ ಕೋನ ಆಗ್ತದೆ. 90ಕ್ಕಿಂತ ಹೆಚ್ಚು 180ಕ್ಕಿಂತ ಕಡಿಮೆ ಇದ್ರೆ ಅದು ಅಧಿಕ ಕೋನ ಅಲ್ಲ, ವಿಶಾಲ ಕೋನ ಆಗ್ತದೆ. ಯಾವ ಕೋನ? ವಿಶಾಲ ಕೋನ, ವಿಶಾಲ ಕೋನ ಆಗ್ತದೆ. ಇದು 110 ಡಿಗ್ರಿ ಇದೆ. 110 ಡಿಗ್ರಿ ಇರೋದ್ರಿಂದ ಇದು ಸಹ ವಿಶಾಲ ಕೋನ ಆಗ್ತದೆ. 90ಕ್ಕಿಂತ ಹೆಚ್ಚು 180ಕ್ಕಿಂತ ಕಡಿಮೆ ಇದ್ರೆ ಅಧಿಕ ಕೋನ ಅಂದ್ರೆ ಒಂದು. ಇನ್ನು ಈ ಕೋನ MON 180 degree ಸರಳ ಕೋನ ಆಗ್ತದೆ. ಏನು? ಸರಳ ಕೋನ. ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಅವುಗಳ ಉಪಯೋಗವನ್ನು ತಿಳಿಸಿ. ಅಳತೆ ಪಟ್ಟಿ, ಅಳತೆ ಮಾಡಲು ರೇಖಾಕೃತಿಗಳನ್ನು ರಚಿಸಬಹುದು. ಕೋನಮಾಪಕ, ಕೋನಗಳನ್ನು ಅಳೆಯಬಹುದು. ಕೈವಾರ, ಆಕೃತಿಗಳನ್ನು ರಚಿಸಲು, ವೃತ್ತವನ್ನು ರಚಿಸಲು ಬಳಕೆ ಮಾಡಲಾಗ್ತದೆ. ಕೆಳಗಿನ ಕೋನಗಳನ್ನು ಕೋನಗಳ ಅಳತೆಗೆ ಅನುಗುಣವಾಗಿ ಹೊಂದಿಸಿ. ಲಘುಕೋನ, ವಿಶಾಲ ಕೋನ, ಲಂಬ ಕೋನ, ಸರಳ ಕೋನ, ಸಂಪೂರ್ಣ ಕೋನ, ಸರಳಾಧಿಕ ಕೋನ. ಇಲ್ಲಿ ಲಘುಕೋನ ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಅಳತೆ ಇರುವ ಕೋನ. ವಿಶಾಲ ಕೋನ ಅಂದ್ರೆ 90ಕ್ಕಿಂತ ಹೆಚ್ಚು 180ಕ್ಕಿಂತ ಕಡಿಮೆ. ಲಂಬ ಕೋನ ಅಂದರೆ ಎಕ್ಸಾಕ್ಟ್ 90 ಡಿಗ್ರಿ ಇರೋದು. ಸರಳ ಕೋನ ಅಂದರೆ ಎಕ್ಸಾಕ್ಟ್ 180 ಡಿಗ್ರಿ ಇರೋದು. ಸಂಪೂರ್ಣ ಕೋನ ಎಕ್ಸಾಕ್ಟ್ 360 ಡಿಗ್ರಿ. ಸರಳಾಧಿಕ ಕೋನ 180ಕ್ಕಿಂತ ಹೆಚ್ಚು 360ಕ್ಕಿಂತ ಕಡಿಮೆ ಇರೋದು. ಈ ಕೆಳಗಿನ ಕೋನಗಳ ಅಳತೆಗಳ ಆಧಾರದಲ್ಲಿ ವಿಂಗಡಿಸಿ. ಇಲ್ಲಿ ಕೋನಗಳನ್ನು ಕೊಟ್ಟಿದ್ದರು. ಆ ಕೋನಗಳ ಅಳತೆಗೆ ಅನುಗುಣವಾಗಿ 25 degree, 100 degree, 90 degree, 180 degree, 145 degree, 89 degree, 175 degree, 250 degree, 360 degree, 10 degree, 108 degree, 240 degree, 89 degree, 55 degree. ಇಲ್ಲಿ ಲಘು ಕೋನ ಅಂದಾಗ 90 ಡಿಗ್ರಿಗಿಂತ ಕಡಿಮೆ ಇರೋ ಕೋನವನ್ನೆಲ್ಲ ಲಘು ಕೋನದಾಗ ಬರ್ಕೋಬೇಕು. 25 ಡಿಗ್ರಿ, 10 ಡಿಗ್ರಿ, 89 ಡಿಗ್ರಿ, 55 ಡಿಗ್ರಿ ಇವೆಲ್ಲ ಲಘು ಕೋನದಾಗ ಬರ್ತಾವೆ. ಇನ್ನು ಲಂಬ ಕೋನ ಅಂದಾಗ ಎಕ್ಸಾಕ್ಟ್ 90 ಇರುವ ಕೋನಗಳೆಲ್ಲ ಲಂಬ ಕೋನ ಬರ್ತಾವೆ. ಇನ್ನು ವಿಶಾಲ ಕೋನ ಅಂದಾಗ 90ಕ್ಕಿಂತ ಹೆಚ್ಚಿರಬೇಕು, 180ಕ್ಕಿಂತ ಕಡಿಮೆ ಇರಬೇಕು. ಅವ್ಯಾವಂದರೆ 100 ಡಿಗ್ರಿ, 145 ಡಿಗ್ರಿ, 179 ಡಿಗ್ರಿ, 108 ಡಿಗ್ರಿ ಆಗ್ತದೆ. ಇನ್ನು ಸರಳ ಕೋನ 180 ಡಿಗ್ರಿ ಇರಬೇಕು. ಸರಳಾಧಿಕ ಕೋನ 250 ಡಿಗ್ರಿ, 240 ಡಿಗ್ರಿ ಇರಬೇಕು. ಸಂಪೂರ್ಣ ಕೋನ 360 ಡಿಗ್ರಿ ಇರಬೇಕು. ಕೆಳಗೆ ಕೊಟ್ಟಿರುವ ಗಡಿಯಾರದಲ್ಲಿ ಕೆಳಗೆ ತಿಳಿಸಿದ ಸಮಯವನ್ನು ಗುರುತಿಸಿ ಮುಳ್ಳುಗಳ ನಡುವೆ ಉಂಟಾದ ಕೋನದ ವಿಧವನ್ನು ಬರೆಯಿರಿ. ಇಲ್ಲಿ ಲಘು ಕೋನ ಅದ. 1 ಗಂಟೆ 30 ನಿಮಿಷ ಅಂದ್ರೆ ಲಘು ಕೋನ, 9 ಗಂಟೆ 15 ನಿಮಿಷ ಅಂದ್ರೆ ಸರಳ ಕೋನ, 6 ಗಂಟೆ 30 ನಿಮಿಷ ಅಂದ್ರೆ ಲಘು ಕೋನ, 3 ಗಂಟೆ 5 ನಿಮಿಷ ಅಂದ್ರೆ ಲಘು ಕೋನ, 7 ಗಂಟೆ 45 ನಿಮಿಷ ಇದು ಲಘು ಕೋನ, 8 ಗಂಟೆ 35 ನಿಮಿಷ ಇದು ಲಘು ಕೋನ, 12 ಗಂಟೆ 35 ನಿಮಿಷ ವಿಶಾಲ ಕೋನ, 11 ಗಂಟೆ 40 ನಿಮಿಷ ವಿಶಾಲ ಕೋನ, 10 ಗಂಟೆ 10 ನಿಮಿಷ ವಿಶಾಲ ಕೋನ, 4 ಗಂಟೆ 10 ನಿಮಿಷ 40 ನಿಮಿಷ ವಿಶಾಲ ಕೋನ, 5 ಗಂಟೆ 25 ನಿಮಿಷ ಲಘು ಕೋನ, 2 ಗಂಟೆ 15 ನಿಮಿಷ ಲಘು ಕೋನ. ಇಷ್ಟು ಕೋನಗಳ ಘಟಕದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳು. ಇನ್ನು ಮುಂದೆ ವೃತ್ತಗಳಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋಣ. ಈ ಕೆಳಗಿನ ಜ್ಯಾಮಿತಿಯ ಉಪಕರಣಗಳನ್ನು ಉಪಯೋಗಿಸಿ ರಚಿಸುವ ರೇಖಾಕೃತಿಗಳನ್ನು ಹೆಸರಿಸು. ಅಳತೆ ಪಟ್ಟಿ ತೆಗೆದುಕೊಂಡು ಏನು ರಚನೆ ಮಾಡಬಹುದು? ಸರಳ ರೇಖೆ ಎಳಿಬೋದು, ಕಿರಣ ಎಳಿಬೋದು, ರೇಖಾಖಂಡ ಎಳಿಬೋದು. ಕೋನಮಾಪಕ ಯೂಸ್ ಮಾಡಿ ಕೋನವನ್ನು ಎಳಿಬೋದು, ಲಘು ಕೋನ, ಲಂಬ ಕೋನ, ವಿಶಾಲ ಕೋನ ಎಳಿಬೋದು. ಕೈವಾರ ಉಪಯೋಗಿಸಿ ಕೋನಾರ್ಧಕ ಎಳಿಬೋದು, ವೃತ್ತಗಳನ್ನು ಎಳಿಬೋದು, ಲಂಬ ಕೋನ ಎಳಿಬೋದು, ಲಂಬಾರ್ಧಕವನ್ನು ಎಳಿಬೋದು.
ಇನ್ನು ದ್ವಿಭಾಜಕ ಯೂಸ್ ಮಾಡಿ ರೇಖಾಖಂಡ ನಿಖರವಾಗಿ ಎಳಿಬೋದು. ತ್ರಿಭುಜ ಪಟ್ಟಿ ಯೂಸ್ ಮಾಡಿ ಸಮಾಂತರ ರೇಖೆ ಎಳಿಬೋದು, ಛೇದಿಸುವ ರೇಖೆಯನ್ನು ಎಳಿಬೋದು. ಕೆಳಗಿನ ವೃತ್ತದಲ್ಲಿರುವ ಭಾಗವನ್ನು ಹೆಸರಿಸು. ಕೆಳಗಿನ ವೃತ್ತಗಳಲ್ಲಿರುವ ಭಾಗವನ್ನು ಹೆಸರಿಸು. ಇಲ್ಲಿ ವೃತ್ತ ಕೇಂದ್ರ ಓ, ವೃತ್ತದ ತ್ರಿಜ್ಯಗಳು AO, OB, OX. ವೃತ್ತದ ಜ್ಯಾ AOB, AOB, PQ. ವೃತ್ತದ ಜ್ಯಾ ಅಲ್ಲಿ AB ಆಗ್ತದೆ, ಇನ್ನೊಂದು AOB ಆಗ್ತದೆ ಮತ್ತು PQ ಆಗ್ತದೆ. ವೃತ್ತದ ವ್ಯಾಸ AOB ಆಗ್ತದೆ. ಎರಡನೇ ಚಿತ್ರದಲ್ಲಿ ಈ ರೀತಿ ವೃತ್ತದ ಕೇಂದ್ರ, ವೃತ್ತದ ತ್ರಿಜ್ಯ, ವೃತ್ತದ ಜ್ಯಾ, ವೃತ್ತದ ವ್ಯಾಸವನ್ನು ವಿದ್ಯಾರ್ಥಿ ಗುರುತಿಸಬೇಕಾಗ್ತದೆ. ಕೆಳಗಿನ ವೃತ್ತದ ತ್ರಿಜ್ಯಗಳ ಅಳತೆಗಳನ್ನು ಅಳತೆ ಪಟ್ಟಿರುವ ಅಳತೆ ಬರೆದು ಬರೆಯಿರಿ. OA ತ್ರಿಜ್ಯ 17 ಸೆಂಟಿಮೀಟರ್, 1.7 ಸೆಂಟಿಮೀಟರ್. OB ತ್ರಿಜ್ಯ 2.2 ಸೆಂಟಿಮೀಟರ್, OC ತ್ರಿಜ್ಯ 2.7 ಸೆಂಟಿಮೀಟರ್. ಸರಿಯಾದ ಹೇಳಿಕೆಯನ್ನು ರೈಟ್ ಚಿಹ್ನೆಯಿಂದಲೂ ತಪ್ಪಾದ ಹೇಳಿಕೆಯನ್ನು ಗುಳ್ಳೆ ಚಿಹ್ನೆಯಿಂದ ಗುರುತಿಸಿ ತಪ್ಪಿರುವ ಹೇಳಿಕೆಯನ್ನು ಸರಿ ಮಾಡಿ ಬರೆಯಿರಿ. ವೃತ್ತದ ಒಂದು ಆವೃತ್ತ ಸಮತಲಾಕೃತಿ, ರೈಟ್. ಒಂದು ವೃತ್ತಕ್ಕೆ ಒಂದೇ ತ್ರಿಜ್ಯವನ್ನು ಎಳೆಯಬಹುದು, ತಪ್ಪು. ಯಾಕೆ ಅನೇಕ ತ್ರಿಜ್ಯಗಳನ್ನು ಎಳೆಯಬಹುದು. ವೃತ್ತಕ್ಕೆ ಒಂದೇ ಕೇಂದ್ರವಿರ್ತದ, ಸರಿ. ವೃತ್ತದ ಎಲ್ಲ ತ್ರಿಜ್ಯಗಳು ಪರಸ್ಪರ ಸಮ, ಸರಿ. ವೃತ್ತದ ತ್ರಿಜ್ಯ ಆರ್ ಸಂಕೇತದಿಂದ ಸೂಚಿಸಲಾಗ್ತದ, ಸರಿ. ನಿಮ್ಮ ಸುತ್ತಮುತ್ತ ಕಂಡುಬರುವ ವೃತ್ತಾಕಾರದ 12 ವಸ್ತುಗಳನ್ನು ಪಟ್ಟಿ ಮಾಡಿ. ಗಡಿಯಾರ, ಚಕ್ರ, ಬಳೆ, ತಟ್ಟೆ, ಬಿಂದಿಗೆ, ಮೈದಾನ, ಡ್ರೈವಿಂಗ್ ಸ್ಟೇರಿಂಗ್, ತಪ್ಪಲಿನ ಮುಚ್ಚಳ, 1 ರೂಪಾಯಿ ನಾಣ್ಯ, ಬಂಡಿಯ ಗಾಲಿ.
ಇನ್ನು ಕಿರು ಪರೀಕ್ಷೆ. ಜ್ಯಾಮಿತಿ ಉಪಕರಣ ಪೆಟ್ಟಿಗೆಯೊಳಗಿನ ಉಪಕರಣಗಳನ್ನು ಹೆಸರಿಸಿ. ಕೋನಮಾಪಕ, ಕೈವಾರ, ಪೆನ್ಸಿಲ್, ವಿಭಾಜಕ, ಅಳತೆ ಪಟ್ಟಿ, ರಬ್ಬರ್. ಆಕೃತಿಯ ಭಾಗವನ್ನು ಹೆಸರಿಸು. Thank you.